ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಬಹಳ ವಿಶೇಷವಾಗಿ 2025 ಸಿಂಹ ರಾಶಿಯಲ್ಲಿ ಹುಟ್ಟಿದವರಿಗೆ ಈ ವರ್ಷ ಗುರುವಿನ ಬಲ ಇದೆ, ಆದರೆ ಶನಿಯ ಬಲ ಇಲ್ಲ. ಹಾಗಾಗಿ ಈ ವರ್ಷ ಪೂರ್ತಿ ನಿಮಗೆ ಲಾಭದಾಯಕ ಫಲ ಸಿಗಬೇಕು, ನೀವು ಅಂದುಕೊಂಡಂತ ಕೆಲಸ ಕಾರ್ಯಗಳು ಆಗಬೇಕು, ನಿಮ್ಮ ಜೀವನದಲ್ಲಿ ಸುಖ ಸಂತೋಷ ಸಕಲ ಐಶ್ವರ್ಯ ಸಿಗಬೇಕಂದ್ರೆ ಈ ಒಂದು ಸಣ್ಣ ಪರಿಹಾರಗಳನ್ನು ಮಾಡಿ. ಪ್ರತಿ ಭಾನುವಾರದ ದಿನ ಸೂರ್ಯ ಹುಟ್ಟುವ ಸಮಯದಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದರ ಒಳಗಡೆ ಕಮಲದ ಹೂವನ್ನು ಹಾಕಿ ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿ. ಜೊತೆಗೆ ಭಾನುವಾರದ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡಿ ಅಲ್ಲಿ ಗೋಧಿ ದಾನ ಮಾಡಿ ಅಥವಾ ಗೋಧಿಯಿಂದ ಮಾಡಿರುವಂತ ಯಾವುದಾದರೂ ಒಂದು ಆಹಾರವನ್ನು ದಾನ ಧರ್ಮ ಮಾಡ್ತಾ ಬನ್ನಿ. ಇದರಿಂದ ಯಾವುದೇ ಗ್ರಹಗಳ ದೋಷವಿದ್ದರೂ ಅದೆಲ್ಲ ನಿವಾರಣೆ ಆಗುತ್ತೆ. ಈ ವರ್ಷ ಪೂರ್ತಿ ನೀವು ನೆಮ್ಮದಿ, ಸುಖ, ಸಂತೋಷದಿಂದ ಇರ್ತೀರಿ.